Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ.
ಮಕರ ರಾಶಿ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ನಾವು ಒಂದು ವಿಷಯನ ತಿಳ್ಕೊಳ್ಳೇಬೇಕು ಸ್ನೇಹಿತರೆ. ಕಾಯಕವೇ ಕೈಲಾಸ ಅಂತ ನಾವು ತಿಳ್ಕೊಳ್ಳೇಬೇಕು. ಯಾಕಂದರೆ ನಾವು ಮಾಡೋ ಕೆಲಸದಲ್ಲಿ ದೇವರನ್ನು ಕಾಣಬೇಕು ಅಂತ ಹೇಳ್ತಾರೆ ಹಿರಿಯರು. ಹಾಗಾಗಿ ನಾವು ಕಷ್ಟಪಟ್ಟು ದುಡಿದ್ರೆ, ಅಂದರೆ ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋ ಮಾತು ನೀವೆಲ್ಲರೂ ಕೇಳೇ ಇರ್ತೀರ ಅಲ್ವಾ ಸ್ನೇಹಿತರೆ. ಹಾಗೆ ಕಾಯಕವೇ ಕೈಲಾಸ. ನಾವು ಏನು ಮಾಡ್ತೀವೋ ಆ ಕೆಲಸದಲ್ಲಿ ದೇವರನ್ನು ಕಾಣಬೇಕು. ನಿಷ್ಠೆಯಿಂದ ನಾವು ಕೆಲಸನ ಮಾಡಿದ್ರೆ ಖಂಡಿತ ದೇವರು ನಮಗೆ ಕೈ ಹಿಡಿತಾನೆ. ಬನ್ನಿ, ಇವಾಗ ನಾವು ಮಕರ ರಾಶಿಯ ಒಂದು ವಿಶೇಷವಾದಂಥ ಒಂದು ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಯಾಕಂತಂದರೆ ಈ ವಿಡಿಯೋ ಮಾಡಬೇಕು ಅಂತ ತುಂಬ ಜನ ಹೇಳ್ತಾಯಿದ್ರು. ತುಂಬ ಸರ್ಚ್ ಮಾಡಿಕೊಂಡು ನಾನು ಕೂಡ ಈ ವಿಡಿಯೋನ ನಿಮ್ಮ ಮುಂದೆ ತಂದಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಓಕೆ ಸ್ನೇಹಿತರೆ, ಮಕರ ರಾಶಿಯವರಿಗೆ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಓಕೆ, ಕೆಲವೊಬ್ಬರು ಮಕರ ರಾಶಿಯವರು ನನಗೆ ತುಂಬ ಮೆಸೇಜಸಲ್ಲಿ ಕೇಳ್ತಾನೆ ಇರ್ತಾರೆ, ನೀವು ಎಷ್ಟು ಮಕರ ರಾಶಿ ಬಗ್ಗೆ ಹೇಳ್ತಾನೆ ಇದ್ದೀರಾ, ಗುರುಬಲ ಇಲ್ಲ, ಏನೂ ಒಳ್ಳೇದಾಗ್ತಾ ಇಲ್ಲ, ಯಾವುದೇ ರೀತಿಯಾದಂಥ ಒಳ್ಳೆತನ ಆಗಲಿ, ಯಾವುದೇ ರೀತಿಯ ಒಂದು ಹಣಕಾಸಿನ ಏಳಿಗೆ ಆಗಲಿ ನಮಗೆ ಆಗಲಿಲ್ಲ, ಹಾಗಂತ ನೀವು ಹೇಳಿದ್ರಿ, ಜಾತಕ ಚೆನ್ನಾಗಿದೆ, ನಮ್ಮ ಗೋಚಾರ ಫಲ ಚೆನ್ನಾಗಿದೆ, ಆದರೂ ನನಗೆ ಯಾಕೆ ಈ ಥರ ತೊಂದರೆ ಅಂತ ಎಲ್ಲೋ ಒಂದು ಕಡೆಗೆ ನಮ್ಮ ಜಾತಕ ಚೆನ್ನಾಗಿರುತ್ತದೆ ಅಥವಾ ನಮ್ಮ ಗೋಚಾರ ಫಲನೂ ಚೆನ್ನಾಗಿರುತ್ತದೆ ಅಥವಾ ನಮ್ಮ ಕಾರ್ಯನೂ ಚೆನ್ನಾಗಿರುತ್ತದೆ. ಆದರೆ ನಮಗೆ ಗೊತ್ತಿಲ್ಲದೆ ನಮ್ಮೊಳಗೆ ಹುಟ್ಟಿನಿಂದಲೇ ಬರುವಂಥ ಕೆಲವೊಂದಿಷ್ಟು ಗುಣಗಳು ನಾವು ಅದನ್ನು ತಿದ್ಕೋಬೇಕಾಗುತ್ತೆ, ನಾವು ಅದನ್ನು ಬಿಡಬೇಕಾಗುತ್ತೆ. ಅಂಥದ್ರಲ್ಲಿ ಮಕರ ರಾಶಿಯವರಿಗೆ ಸೇರಿದಂಥ ಕೆಲವೊಂದಿಷ್ಟು ಗುಣಗಳನ್ನು ನೀವು ಹಿಂದೆ ಹಿಂದೆ ಬಿಡಬೇಕಾಗುತ್ತೆ ಸ್ನೇಹಿತರೆ. ಯಾಕಂತಂದರೆ ಖಂಡಿತವಾಗ್ಲೂ ಈ ಗುಣಗಳನ್ನು ನೀವು ಬಿಟ್ಟಿದ್ದೇ ಹೌದಾದರೆ ನಿಮಗೆ ನಿಮ್ಮ ಮುಂದಿನ ಭವಿಷ್ಯದಲ್ಲಿ ಯಾರೂ ಹತ್ತಿರ ಬರುವಂಗಿಲ್ಲ. ನೀವು ಸದಾ ನಿಮ್ಮ ಜಯದ ಕಡೆಯೇ ನೀವು ಹೋಗ್ತೀರಾ. ಹಾಗಾಗಿ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಹೋಗಬೇಡಿ. ಈ ವಿಡಿಯೋ ಕಂಪ್ಲೀಟಾಗಿ ನೀವು ನೋಡಿದರೆ ಖಂಡಿತವಾಗ್ಲೂ ಕೂಡ ಏನೆಲ್ಲ ನಿಮ್ಮಲ್ಲಿ ಚೇಂಜಸ್ ನೀವು ಮಾಡ್ಕೋಬಹುದು ಅಥವಾ ಏನೆಲ್ಲ ನಿಮಗೆ ಒಂದು ಭವಿಷ್ಯದಲ್ಲಿ ಏಳಿಗೆಯನ್ನು ಬರಬಹುದು ಹೇಳುವಂಥದ್ದು ಕ್ಲಿಯರಾಗಿ ಗೊತ್ತಾಗುತ್ತೆ. ನಿಮಗೇನೆ ಈ ವಿಡಿಯೋನ ಕೇಳಿ ಇಷ್ಟು ದಿನ ನಾನು ಹೇಳಿದ್ದು ನಿಮ್ಮ ಒಳ್ಳೆತನದ ಬಗ್ಗೆ ಹೇಳ್ಕೊಂಡು ಬಂದಿದ್ದೆ ತುಂಬ ವಿಡಿಯೋದಲ್ಲಿ. ಯಾಕಂತಂದರೆ ಮಕರ ರಾಶಿಯವರು ಧನಿಷ್ಠ ನಕ್ಷತ್ರ ಆಗಿರಲಿ, ಉತ್ತರಾಷಾಢ ಆಗಿರಲಿ, ಶ್ರವಣ ನಕ್ಷತ್ರ ಆಗಿರಲಿ, ತುಂಬ ನಂಬಿಕಸ್ಥ ವ್ಯಕ್ತಿಗಳು. ಇವರನ್ನು ನಂಬಿ ನಾವು ಯಾವುದೇ ಒಂದು ಬಿಸ್ನೆಸ್ ಕೂಡ ಮಾಡ್ಬೋದು. ನಿಮ್ಮ ಬಗ್ಗೆ ನಾನು ಎಲ್ಲ ಪಾಸಿಟಿವ್ ಮಾತುಗಳನ್ನೇ ಆಡ್ಕೊಂಡು ಬಂದಿದ್ದೀನಿ ಸ್ನೇಹಿತರ. ಆದರೆ ಇಂತಹ ಒಳ್ಳೆಯ ವ್ಯಕ್ತಿಗಳಲ್ಲೂ ಕೂಡ ಕೆಲವೊಂದಿಷ್ಟು ಗುಣಗಳು ಜನರಿಗೆ ಇಷ್ಟ ಆಗದೇ ಇರುವಂಥದ್ದು ಇರುತ್ತದೆ. ಯಾಕಂತಂದರೆ ಒಂದು ಮಾವಿನ ಮರದಲ್ಲಿ ಎಷ್ಟೇ ಸಿಹಿಯಾದಂಥ ಮಾವಿನ ಹಣ್ಣು ಬಿಟ್ಟರೂ ಕೂಡ ಆ ಮಾವಿನ ಹಣ್ಣಿನ ಒಳಗಡೆ ಇರುವಂಥ ಬೀಜದ ಹತ್ತಿರ ಭಾಗ ಯಾವತ್ತಿದ್ರೂ ಹುಳಿಯಾಗಿ ಇರುತ್ತದೆ, ನೆನಪಿರಲಿ ಇದು ನಿಮಗೆ. ಹಾಗಾಗಿ ಏನೆಲ್ಲ ಬಿಡಬೇಕು, ನೀವು ಏನೆಲ್ಲ ಕೆಟ್ಟ ಗುಣಗಳು ಇರುವಂಥದ್ದನ್ನು ನೀವು ಬಿಡಬೇಕಾಗುತ್ತೆ ಅಂತಂದರೆ, ಇನ್ನು ಇನ್ಸೆಕ್ಯೂರ್ ಫೀಲ್ ಆಗುವಂಥದ್ದು, ಭದ್ರತೆ ಇಲ್ಲದೆ ಇರುವಂಥ ಒಂದು ಮನೋಭಾವನೆಗೆ ನೀವು ಬರುವಂಥದ್ದು. ಈ ಇನ್ಸೆಕ್ಯೂರ್ ಫೀಲ್ ಯಾವಾಗ ಬರ್ತದೆ, ಯಾಕೆ ಮಾಡ್ಕೊಳ್ತಿದ್ದೀರಾ ಅಂದ್ಕೊಂಡು ನಾನು ಕ್ಲಿಯರಾಗಿ ಹೇಳ್ತೇನೆ ನೋಡಿ. ವಿಡಿಯೋ ಸ್ವಲ್ಪ ಉದ್ದ ಆದರೂ ಕೂಡ ನೀವು ನೋಡಿ, ನಿಮ್ಗೆ ಅರ್ಥ ಆಗುವಂಥದ್ದು. ಭಯಪಡುವಂಥದ್ದು ಇನ್ಸೆಕ್ಯೂರ್ ಅಂತಂದರೆ, ನೀವು ಏನೇ ಕೆಲಸ ಮಾಡಬೇಕಾದ್ರೂ ಕೂಡ ಪ್ರಾರಂಭದಲ್ಲೇ ಬಂದುಬಿಟ್ಟು ಇದು ಆಗುತ್ತೋ ಇಲ್ವೋ, ಅಥವಾ ಇದನ್ನು ಮಾಡಿದರೆ ನಾನು ಎಲ್ಲ ನಷ್ಟಕ್ಕೆ ಹೋಗ್ತೀನೋ ಏನೋ, ಅಥವಾ ನಾಲ್ಕು ಜನ ನನಗೆ ನಗಾಡ್ತಾರೋ ಏನೋ, ಒಂದು ಸ್ವಲ್ಪ ಮುಜುಗರ ಜಾಸ್ತಿ ಮಾಡ್ಕೊಳ್ತೀರಾ, ನೀವು ಭಯ ಬೀಳ್ತೀರಾ, ಅಥವಾ ನಾನು ಈ ಕೆಲಸ ಮಾಡಿದರೆ ಸಮಾಜದಲ್ಲಿ ನಾಲ್ಕು ಜನ ನೋಡಿಕೊಂಡು ನಗಾಡಬಹುದು ನನಗೆ, ಅಥವಾ ಈ ಒಂದು ಕೆಲಸ ನನ್ನ ವ್ಯಕ್ತಿತ್ವಕ್ಕೆ ಸೂಟ್ ಆಗ್ತದೋ ಇಲ್ವೋ, ಅಥವಾ ನನಗೆ ಅದನ್ನು ಸರಿದೂಗಿಸೋದು ಆಗುತ್ತೋ ಇಲ್ವೋ, ಅಥವಾ ನಾನು ಎಲ್ಲಾದರೂ ಲೋನೆಲ್ಲ ಮಾಡಿಕೊಂಡು ಬಂದು ಲೋನ್ ಕಟ್ಟಲಿಕ್ಕೆ ಆಗದೇ ಇದ್ದರೆ ನಾನೇನು ಬಿದ್ದು ಹೋಗಿಬಿಟ್ರೆ ಆಮೇಲೆ ಜನ ಎದ್ದು ಬಿಟ್ಟು ನಗಾಡ್ತಾರೋ ಏನೋ ಹೇಳುವಂಥದ್ದು. ಇನ್ಸೆಕ್ಯೂರ್ ಫೀಲ್ ಯಾವುದೇ ಒಂದು ಕೆಲಸ ಶುರು ಮಾಡೋ ಪ್ರಾರಂಭದಲ್ಲೇ ನೀವು ಇಂತಹ ಒಂದು ಭಯ ಪಡುವಂಥದ್ದು, ಆತಂಕಕ್ಕೆ ಒಳಗಾಗುವಂಥದ್ದು, ಮತ್ತು ನಾಲ್ಕು ಜನರು ಒಂದು ಅಭಿಪ್ರಾಯಕ್ಕೆ ಕಿವಿ ಕೊಡೋದು, ಇದೆಲ್ಲ ಮಾಡಲಿಕ್ಕೆ ಹೋಗ್ಬಿಟ್ಟು ಕೆಲವೊಂದಿಷ್ಟು ಅಮೂಲ್ಯವಾದಂಥ ಒಂದು ಸಮಯ, ಸಂದರ್ಭ, ಯೋಜನೆ, ಯೋಚನೆ ಎಲ್ಲವನ್ನು ನೀವು ಕೈ ಬಿಡ್ತೀರ. ಹಾಗಾಗಿ ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ನಿಮ್ಮ ಮೈಂಡ್ಸೆಟ್ ಪಾಸಿಟಿವ್ ಆಗಿರಲಿ. ಇನ್ಸೆಕ್ಯೂರ್ ಭಯ ಬೀಳುವಂಥದ್ದು, ಮುಜುಗರ ಮಾಡಿಕೊಳ್ಳುವಂಥದ್ದು ಏನು ಬೇಕಾಗಿಲ್ಲ. ಧೈರ್ಯವಾಗಿ ಮುನ್ನುಗ್ಗಿ. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಂತಂದರೆ, ಮಕರ ರಾಶಿಯವರಿಗೆ ಎಂಟರ್ಟೈನ್ಮೆಂಟ್ ಫೀಲ್ಡ್ ಹೇಳುವಂಥದ್ದು ತುಂಬ ಚೆನ್ನಾಗಿ ಆಗಿ ಬರುತ್ತೆ. ಇದೇ ಮಕರ ರಾಶಿಯವರಿಗೆ ಯಾವುದಾದ್ರೂ ಒಂದು ಗಣಪತಿ ಹಬ್ಬದಲ್ಲಿ DJ ಜೊತೆಗೆ ಒಂದು 4 ಸ್ಟೆಪ್ ಹಾಕ್ಲಿಕ್ಕೂ ಕೂಡ ತುಂಬ ಜನ ಮುಜುಗರ ಮಾಡ್ಕೊಳ್ತಾರೆ. ಮಕರ ರಾಶಿ ಅಂತಂತ ಕೂಡಲೇ 100ಕ್ಕೆ 100ರಷ್ಟು ಜನರಿಗೂ ನಾನು ಇದನ್ನು ಹೇಳ್ತಾ ಇಲ್ಲ, ಶೇಕಡವಾರು 80% ಅಷ್ಟು ಜನರು ಇಂಥ ಗುಣಗಳನ್ನು ಹೊಂದಿರ್ತಾರೆ. ಮಿಕ್ಕಿದ 20% ಬಂದುಬಿಟ್ಟು ಅವರ ಲಗ್ನದ ಮೇಲೆ ಹೋಗುತ್ತೆ. ಈ ರಾಶಿಯ ಮೇಲೆ ನಾನು ಹೇಳೋದಿದ್ರೆ ಶೇಕಡವಾರು 80ರಷ್ಟು ಮಕರ ರಾಶಿಯವರಿಗೆ ಇದು ಅಪ್ಲೈ ಆಗುವಂಥದ್ದು. ಹಾಗಾಗಿ ಈ ಮುಜುಗರ ನಿಮಗೆ ಎಷ್ಟೇ ಚೆನ್ನಾಗಿ ಡ್ಯಾನ್ಸ್ ಮಾಡೋಕ್ಕೆ ಬಂದರೂ ಕೂಡ, ಇಂಥ ದೊಡ್ಡ ದೊಡ್ಡ ಒಂದು DJ ಹಾಕಿದರೂ ಕೂಡ ನಾಲ್ಕು ಜನರ ಮುಂದೆ, ಈ ಸಮಾಜದ ಮುಂದೆ ನಿಮಗೆ ಡ್ಯಾನ್ಸ್ ಮಾಡಲಿಕ್ಕೆ ನಾಚಿಕೆ. ಆದರೆ ಮೈಕಲ್ ಜಾಕ್ಸನ್ ಥರ ಸ್ಟೆಪ್ ಹಾಕುವಂಥ ಒಂದು ಯೋಗ ಯೋಗ್ಯತೆ ಎರಡೂ ಇರುತ್ತೆ. ನೀವು ಈ ಮುಜುಗರ, ಈ ಭಯ, ಅಂಜಿಕೆಯಿಂದ ಎಲ್ಲೋ ಕೂತ್ಕೊಂಡು ಬಿಟ್ಟಿರ್ತೀರ, ಅಲ್ಲೇ ನಿಂತ್ಕೊಂಡು ಬಿಟ್ಟಿರ್ತೀರ. ಹಾಗಾಗಿ ಇಂತಹ ಒಂದು ಇನ್ಸೆಕ್ಯೂರ್ ಆಗುವಂಥದ್ದು, ಫೀಲಿಂಗ್ ಆಗುವಂಥದ್ದು ನೀವು ಹಿಂದೆ ಬಿಡಿ. ಇನ್ನೊಂದು ಅತಿ ಅಮೂಲ್ಯವಾದಂಥದ್ದು ಏನು ಗೊತ್ತಾ, ತುಂಬ ಎಕ್ಸಸೈಸ್ನೆಸ್ ಜಾಸ್ತಿ ಮಾಡುವಂಥದ್ದು. ನೀವು ಖರ್ಚು ಅಂದರೆ ತುಂಬ ಖರ್ಚು ಜಾಸ್ತಿ ನಿಮ್ಮದು. ಮಕರ ರಾಶಿಯವರು ಒಂದು 100 ರೂಪಾಯಿ ದುಡಿದ್ರೆ ನಿಮಗೆ 110 ರೂಪಾಯಿ ಖರ್ಚಿರ್ತದೆ. ಯಾಕಂತಂದರೆ ಒಂದು 1000 ರೂಪಾಯಿ ನಿಮ್ಮ ಜೇಬಲ್ಲಿತ್ತು ಅಂದರೆ ಇವತ್ತು ಅಂತಂದರೆ ನಿಮ್ಮ ದಾರಿಯಲ್ಲಿ ಬರಬೇಕಾದ್ರೆ ಅಥವಾ ಯಾವುದೋ ಒಂದು ಆನ್ಲೈನ್ ಶಾಪಿಂಗ್ ಆ್ಯಪನ್ನು ಓಪನ್ ಮಾಡಿದರೆ ನಿಮಗೆ ಅದರಲ್ಲಿ ನೋಡಿದ್ದೆಲ್ಲ ಬೇಕನ್ಸ್ಬಿಡುತ್ತೆ. ಅದರಲ್ಲೂ ಯೂಸ್ ಇರಲಿ ಯೂಸ್ ಇಲ್ಲದೆ ಏನೂ ಇರಲಿ ಶಾಪಿಂಗ್ ಮಾಡೋದಿಲ್ಲ ಅಂತಂದರೆ ಸುಮ್ಮನೆ ಏನಾದರೂ ಒಂದು ಫ್ರೆಂಡ್ ಜೊತೆ ಹೋಗಿ ಹೊರಗಡೆ ಹೋಗಿಬಿಟ್ಟು ಅಲ್ಲಿ ಏನಾದರೂ ತಿಂದು ಗಿಂದು ಖಾಲಿ ಮಾಡೋದು ಅಥವಾ ಯಾವುದಾದ್ರೂ ಕೂಲ್ ಡ್ರಿಂಕ್ಸ್ ಅಂಥವೆಲ್ಲ ಕುಡಿದು ಖಾಲಿ ಮಾಡೋದು ಅಂದರೆ ದುಡ್ಡು ಒಟ್ಟು ನಿಮ್ಮ ಕೈಯಲ್ಲಿ ಇರಲೇಬಾರ್ದು. ಇದ್ದರೆ ನಿಮಗೇನೋ ಒಂಥರ ಖರ್ಚಾಗೋ ತನಕ ನಿಮಗೆ ನಿದ್ರೆನೇ ಬರೋದಿಲ್ಲ. ಆ ಥರದ ವ್ಯಕ್ತಿತ್ವನೂ ಕೂಡ ಶೇಕಡವಾರು 80% ಜನರಲ್ಲಿ ಇರುತ್ತೆ. ಹಾಗಾಗಿ ಆದಷ್ಟು ಈ ಪ್ರಸ್ತುತವಾದಂಥ ಕಾಲಘಟ್ಟದಲ್ಲಿ ನೀವು ಎಷ್ಟು ಸೇವಿಂಗ್ಸ್ ಇಟ್ಕೊಂಡ್ರೂ ಕೂಡ ಅದು ಕಡಿಮೆನೇ. ಖಂಡಿತವಾಗ್ಲೂ ಕೂಡ ನಿಮ್ಮ ಸೇವಿಂಗ್ಸ್ ಕಡೆಗೆ ಆದಷ್ಟು ಆದ್ಯತೆ ಕೊಡಬೇಕು. ಯಾಕಂತಂದರೆ ಈ ಮದುವೆ ಆದವರಿಗೂ ಬಂತು, ಮದುವೆ ಆಗದೇ ಇದ್ದವರಿಗೂ ಬಂತು, ಯಾವ ಟೈಮ್ಲಿ ಯಾವುದೋ ಒಂದು ಮೆಡಿಕಲ್ ಎಮರ್ಜೆನ್ಸಿ ಬರಬಹುದು ಅಥವಾ ಸಡನ್ನಾಗಿ ಎಲ್ಲೋ ಒಂದು ಕಡೆಗೆ ಬೇರೆ ಪ್ರದೇಶಗಳಿಗೆ ಹೋಗುವಂಥದ್ದು ಬರಬಹುದು. ಇಲ್ಲ ಅಂತಂದರೆ ಯಾರ್ದೋ ಒಂದು ಎಮರ್ಜೆನ್ಸಿ ಕಾಲ್ ಬರ್ಬೋದು, ನಿಮ್ಮ ಹತ್ರ ದುಡ್ಡೇ ಇಲ್ಲ ಅಂತಂದರೆ ಏನು ಮಾಡ್ತೀರಾ ಹೇಳಿ? ಅಂಥ ಸಂದರ್ಭದಲ್ಲಿ ಈಗ 10-11ನೇ ವಯಸ್ಸಿಗೆ ಬಂದುಬಿಟ್ಟು BP sugar ಬರುವಂಥ ಕಾಲಘಟ್ಟ ಇದು, ಕಾಲಮಾನ. ಹಾಗಾಗಿ ಆದಷ್ಟು ನೀವು ದುಡ್ಡಿನ ಅಂದರೆ ದುಡಿದ ದುಡ್ಡಿನ ರೂಪಾಯಿಯನ್ನು ನೀವು ದುಡಿದರೆ ಎಷ್ಟು ರೂಪಾಯಿ ಖರ್ಚು ಮಾಡಿಕೊಂಡು 8 ರೂಪಾಯಿ ಅಂದರೆ ಒಂದು 10 ರೂಪಾಯಿ ದುಡಿದ್ರೆ 8 ರೂಪಾಯಿ ಆದರೂ ಉಳಿಸೋದನ್ನು ಕಲೀರಿ. ಎಲ್ಲ ಥಿಂಗ್ಸ್ ರೇಟ್ ಜಾಸ್ತಿ ಆಗಿದೆ, ನನಗೂ ಗೊತ್ತು, ಮನೆ ಬಾಡಿಗೆ ಜಾಸ್ತಿ ಆಗಿದೆ, ಗ್ಯಾಸ್ ರೇಟ್ ಕೂಡ ಜಾಸ್ತಿ, ಎಲ್ಲ ಜಾಸ್ತಿ ರೇಟ್ ಆಗಿದೆ, ನಾನು ಕೂಡ ಒಪ್ಕೊಳ್ತೀನಿ. ಆದರೆ ಅದರಲ್ಲೂ ಹೇಗಾದರೂ ಮಾಡಿಬಿಟ್ಟು ಇಷ್ಟರಲ್ಲೇ ನಾನು ಮೇಂಟೈನ್ ಮಾಡಬೇಕು ಅಂದ್ಕೊಂಡು ಒಂದು ನೋಟ್ ಮಾಡಿಕೊಂಡು ಖರ್ಚು ಮಾಡುವಂಥದ್ದು ಅತಿ ಸೂಕ್ತವಾಗಿರುತ್ತದೆ. ಯಾಕಂತಂದರೆ ನಮ್ಮ ಕಷ್ಟ ಕಾಲದಲ್ಲಿ ನಾವು ಏನನ್ನು ಸೇವಿಂಗ್ ಮಾಡಿರ್ತೀವೋ ಅದೇ ಯೂಸ್ ಆಗೋದು. ಯಾರ ಹತ್ರನೂ ನಾವು ದುಡ್ಡಿದ್ರೆ ಮಾತ್ರ ಜನ ಮರ್ಯಾದೆ ಕೊಡ್ತಾರೆ, ದುಡ್ಡಿಲ್ಲ ಅಂತಂದರೆ ಯಾರು ಹತ್ರಕ್ಕೂ ಸೇರಿಸ್ಕೊಳ್ಳೋದಿಲ್ಲ ಸ್ನೇಹಿತರೆ. ಈ ದುಡ್ಡಿನ ವಿಷಯ ಬಂದಾಗ ಸ್ನೇಹಿತರು ಕೂಡ ಕೆಲವೊಮ್ಮೆ ದೂರ ಆಗ್ಬಿಡ್ತಾರೆ. ಹಾಗಾಗಿ ನಾವು ದುಡ್ಡಿಗೆ ಜಾಸ್ತಿ ಇದು ನಾವು ಸೇವಿಂಗ್ಸ್ನ ಮಾಡೋದನ್ನು ಲೈಫಲ್ಲಿ ಕಲಿಬೇಕು. ನಾನು ಬರೀ ಮಕರ ರಾಶಿ ಅಂತ ಹೇಳ್ತಾ ಇಲ್ಲ, ಯಾವುದೇ ರಾಶಿ ಆಗಿದ್ರೂ ಕೂಡ ನಾವು ಸೇವಿಂಗ್ಸನ್ನು ಮಾಡೋದ್ರಿಂದ ಖಂಡಿತ ನಮಗೆ ಅದು ಮುಂದೆ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಓಕೆ, ಅದರಲ್ಲಿ ಈ ಮಕರ ರಾಶಿಯವರು ತುಂಬ ಜಾಸ್ತಿ ಖರ್ಚು ಮಾಡ್ತಾರೆ. ಮತ್ತು ನಾನು ಇಷ್ಟರಲ್ಲೇ ಅಂದರೆ ಇರೋ ದುಡ್ಡಲ್ಲೇ ಮೇಂಟೈನ್ ಮಾಡ್ತೀನಿ ಅಂದ್ಕೊಂಡು ಒಂದು ನೋಟ್ ಮಾಡಿಕೊಂಡು ಖರ್ಚು ಮಾಡುವಂಥದ್ದು ಅತಿ ಸೂಕ್ತವಾಗಿರುತ್ತೆ. ಅದೇ ರೀತಿಯಾಗಿ ಇನ್ನು ಮೂರನೇ ಭಾಗಕ್ಕೆ ಬಂದರೆ ರಿಸ್ಕ್ ತಗೊಳ್ಳೋಕ್ಕಿರುವಂಥದ್ದು ಇದು ಕೂಡ ಎಲ್ಲರಿಗೂ ಅನ್ವಯಿಸೋದಿಲ್ಲ. ರಿಸ್ಕ್ ತಗೊಳ್ಳೋದೇ ಇರುವಂಥದ್ದು, ನಾನು ಈ ರಿಸ್ಕ್ ತಗೊಳ್ಳೋದಿಲ್ಲ ಮಕರ ರಾಶಿಯವರು ಅಂದುಕೊಳ್ಳಲಿ. ಕೆಲವೊಬ್ಬರಿಗೆ ಇಲ್ಲಪ್ಪ ನಾನು ತಗೊಳ್ತೀನಿ, ಖಂಡಿತವಾಗ್ಲೂ ನಾನು ತಗೊಳ್ತೀನಿ, ನೀವು ಹೇಳ್ತಿರೋ ಸುಳ್ಳು ಅಂದ್ಕೊಂಡು ಕೆಲವೊಬ್ಬರು ಕಮೆಂಟು ಮಾಡಬಹುದು. ಆದರೆ ಸರಿಯಾಗಿ ಕೇಳಿ, ರಿಸ್ಕ್ ಯಾಕೆ ನೀವು ತಗೊಳ್ಳೋದಿಲ್ಲ ಅಂದ್ಕೊಂಡು ಒಂದು ಹೇಳ್ತಿದ್ದೀರಿ ಅಂದ್ಕೊಂಡು ಅಂದರೆ ಯಾವುದೇ ಒಂದು ಕೆಲಸ ಪ್ರಾರಂಭ ಮಾಡೋ ಮೊದಲೇ ನೀವು ನೆಗೆಟಿವ್ ಯೋಚನೆ ಮಾಡಿಕೊಂಡು ಆ ಕೆಲಸದ ಸುದ್ದಿಗೆ ಹೋಗಲಿಲ್ಲ ಅಂತ ಅಂದರೆ, ಆ ತಂಟೆಗೆ ಹೋಗಲಿಲ್ಲ ಅಂದರೆ, ಅದರ ತಕರಾರಿಗೆ ಹೋಗಲಿಲ್ಲ ಅಂತಂದರೆ ಡೆಫಿನೆಟ್ಲಿ ನೀವು ರಿಸ್ಕ್ ತಗೊಳ್ಳೋದೇ ಇರೋ ಥರನೇ ಆಗಲಿಲ್ವಾ? ಯಾಕಂತಂದರೆ ನಿಮ್ಮ ಫ್ರೆಂಡ್ ಯಾರೋ ಒಬ್ಬರು ಬಂದುಬಿಟ್ಟು ಹೇಳ್ತಾರೆ, ನಿಮ್ಮ ಯಾರೋ ಒಬ್ಬರು ಕ್ಲೋಸ್ಮೇಟ್ ಅಥವಾ ಯಾರೋ ಅಣ್ಣ ತಮ್ಮಂದಿರು ಹೇಳ್ತಾರೆ, ಈ ಕೆಲಸ ಮಾಡೋಣ ಆಗುತ್ತೆ, ಸಕ್ಸಸ್ ಆಗುತ್ತೆ ಬಾ ಅಂದ್ಕೊಂಡು. ಅವನು ಹೇಳಿದ ತಕ್ಷಣವೇ ಫಸ್ಟು ಹೋಗೋದೇ ನಿಮ್ಮ ನೆಗೆಟಿವ್. ಓ, ಇಷ್ಟೊಂದು ದಿವಸ ಸಾಡೆ ಸಾತಿ ಆಗೋಯ್ತು, ಮತ್ತೊಂದು ಆಗೋಯ್ತು, ಈಗೇನು ರಾಹು ಮತ್ತು ಕೇತು ಎಲ್ಲ ಸ್ಥಾನ ಪಲ್ಲಟನೇ ಆಗ್ತಿದೆ, ಮತ್ತೆ ಏನಾದರೂ ಲಾಸ್ ಆಗ್ಬೋದು ಅಂದ್ಕೊಂಡು ಅದು ಕಿವಿಗೆ ಕೊಡೋದಿಲ್ಲ. ಅವನು ಹೇಳಿದ್ದು ಮಾತ್ರ ನೀವು ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ಅದ್ರ ಬಗ್ಗೆ ನೆಗೆಟಿವ್ ಯೋಚನೆ ಮಾಡ್ಕೊಂಡ್ಬಿಟ್ಟು ಆ ರಿಸ್ಕ್ ನನಗೆ ಯಾಕಪ್ಪ, ಇವನ ಹತ್ರ ಹೇಳ್ದೇನೆ ಒಪ್ಪಿಕೊಳ್ಳೋದೇ ಇದ್ರೇ ನನಗೆ ಸೇಫ್, ನಾನು ಸೇಫ್ ಹೇಳುವಂಥದ್ದು ಮಟ್ಟಕ್ಕೆ ಬಂದುಬಿಟ್ಟು ಅಂತ ಕೆಲವೊಂದಿಷ್ಟು ರಿಸ್ಕ್ ನೀವು ತಗೊಳ್ಳಲಿಕ್ಕೆ ಹೋಗೋದಿಲ್ಲ. ಯಾರಿಗೆ ಬೇಕು ಅವನು ಮಾಡಿಕೊಂಡು ಅವನೇ ಅದರಲ್ಲಿ ನಷ್ಟನೋ ಲಾಭನೋ ಅವನೇ ತಿಂದ್ಬಿಡಲಿ, ನನಗೆ ಬೇಡಪ್ಪ ಅಂತ ಹೇಳುವಂಥ ಮನೋಧರ್ಮ ನಿಮ್ಮಲ್ಲಿ ಬಂದಿರುತ್ತೆ. ಈ ಸಮಾಜದಲ್ಲಿ ಮುಖ್ಯವಾಗಿ ಮಕರ ರಾಶಿಯವರು ಯಾವ ಥರ ಅಂದರೆ ಒಬ್ಬರಿಗೆ ದುಃಖನೂ ಕೊಡೋದಿಲ್ಲ ಅಥವಾ ಯಾರೊಬ್ಬರಿಗೆ ಮೋಸನೂ ಮಾಡುವಂಥ ಜನ ಅಲ್ಲ. ಹಾಗಾಗಿ ಎಲ್ಲರೂ ಸುಖಿಯಾಗಿರಲಿ ಹೇಳುವಂಥದ್ದೇ ನಿಮ್ಮ ಭಾವನೆ. ಎಲ್ಲೋ ನೀವು ಬಂದುಬಿಟ್ಟು ನನ್ನ ಫ್ರೆಂಡ್ ಹೇಳುವಂಥ ಒಂದು ಬಿಸ್ನೆಸ್ ಹೋಗ್ಬಿಟ್ಟು ಲಾಸ್ ಆಗಿಬಿಟ್ರೆ ಅಥವಾ ನಷ್ಟ ಆಗಿಬಿಟ್ರೆ ನನ್ನಿಂದಲೇ ಆಯಿತು ಅಂದ್ಕೊಂಡು ಹೇಳುವಂಥ ಹೆಸರು ಬರುತ್ತಲ್ವ ಹೇಳ್ಕೊಂಡು ನೀವು ಇಂಥ ರಿಸ್ಕ್ಗಳನ್ನು ತಗೊಳ್ಳೋಕ್ಕೆ ಹೋಗೋದಿಲ್ಲ. ಹಾಗಾಗಿ ಏನೇ ಇದ್ರೂ ಕೂಡ ನೆಗೆಟಿವ್ ಯೋಚನೆ ಮಾಡಬೇಡಿ ಅಂತ ನಾನು ಹೇಳ್ತಾ, ನೆಗೆಟಿವ್ ಜೊತೆಗೆ ಪಾಸಿಟಿವ್ ಮೊದಲು ಯೋಚನೆ ಮಾಡಿ. ಪಾಸಿಟಿವ್ ಒಂದು 10 ದಾರಿಲಿ ಯೋಚನೆ ಮಾಡಿ, ನೆಗೆಟಿವ್ ಯಾವುದಾದ್ರೂ ಒಂದು ದಾರಿಲಿ ಯೋಚನೆ ಮಾಡಿ. ಹಾಗಾಗಿ ಏನೋ ಮಾಡೋದಿದ್ರೂ ಕೂಡ ನನಗೆ ಯಾಕೆ ನನ್ನ ಹತ್ರ ಸಾಧ್ಯನೇ ಅಥವಾ ಸಾಧ್ಯ ಇಲ್ವಾ ಹೇಳುವಂಥದ್ದೆಲ್ಲ ನೆಗೆಟಿವ್ ಥಾಟ್ಸ್ನ ಬಿಟ್ಟುಬಿಡಿ. ರಿಸ್ಕ್ ತಗೊಂಡು ಕೆಲಸ ಮಾಡಿ. ಖಂಡಿತ ನಿಮ್ಮಷ್ಟು ಒಂದು ಬೆಳವಣಿಗೆ, ಒಂದು ಭವಿಷ್ಯ ಕಾಣೋರು ಮತ್ತೊಬ್ಬರು ಇಲ್ಲ. ಹಾಗೆ ಮುಂದೆ ನೋಡೋದಿದ್ರೆ ಮಕರ ರಾಶಿಯಲ್ಲಿ ಕೂಡ ಇದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ನಿಮಗೆ ಗೊತ್ತಿಲ್ಲದೆ ನಡೆಯುವಂಥದ್ದು ಪ್ರತಿದಿನ ಇದು ನಿಮ್ಮ ಲೈಫಲ್ಲಿ ನಡೆಯುವಂಥ ಪಾಯಿಂಟ್ ಇದು. ಹಾಗಾಗಿ ನೀವು ಖಂಡಿತವಾಗ್ಲೂ ಕೂಡ ಇದನ್ನು ಕಿವಿಗೊಟ್ಟು ಕೇಳಬೇಕು. ಪ್ರತಿನಿತ್ಯ ಜೀವನದಲ್ಲಿ ನಡೆಯುತ್ತೆ ಈ ಪಾಯಿಂಟ್ ಮಾತ್ರ. ಮತ್ತು ಅಕ್ಸೆಪ್ಟಿಂಗ್ ಮಿಸ್ಟೇಕ್ಸ್, ತಪ್ಪುಗಳನ್ನು ನೀವು ಸ್ವೀಕಾರ ಮಾಡೋದಿಲ್ಲ ಮಕರ ರಾಶಿಯವರು. ತಪ್ಪುಗಳನ್ನು ತಪ್ಪಾದರೆ ನಾವು ತಪ್ಪಾಯಿತು ಅಂತ ಕೇಳ್ತೀವಿ ಅಂದ್ಕೊಂಡು ನೀವು ಹೇಳ್ಬೋದು. ಇಲ್ಲ, ಯಾಕಿಲ್ಲ ಗೊತ್ತಾ ನಿಮಗೆ, ಮಿಸ್ಟೇಕ್ ನನಗೆ ಯಾವತ್ತೂ ಕಾಣೋದಿಲ್ಲ. ಈಗ ಹಿರಿಯವರು ಹೇಳುವಂಥ ಒಂದು ಗಾದೆ ಮಾತಿದೆ ಗೊತ್ತಲ್ವ, ನಾನು ಕಾಲು ಕೆಳಗೆ ಕುಂಬಳಕಾಯಿ ಕೊಳ್ತು ಬಿದ್ದರೂ ಕೂಡ ಕಾಣೋ ಹಾಗಿಲ್ಲ, ಬೇರೆಯವ್ರ ಕಾಲು ಕೆಳಗೆ ರಾಗಿ ಕೊಳ್ತರೂ ಕೂಡ ಎಲ್ಲರಿಗೂ ಕಾಣುತ್ತೆ. ಅದು ಅಂಥ ರೀತಿಯಾಗಿ ನಾವು ಮಾಡುವಂಥ ಮಿಸ್ಟೇಕ್ಗಳು ನಮಗೆ ಕಾಣದೆ ಇರೋ ಥರ ಮಕರ ರಾಶಿಯವರು ಕೂಡ ನೀವು ಮಾಡಿರುವಂಥ ಮಿಸ್ಟೇಕ್ ಅತಿ ಸುಲಭವಾಗಿ ಒಪ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಇದರಲ್ಲಿ ಆರ್ಗ್ಯುಮೆಂಟ್ ಮಾಡ್ತೀರಾ, ವಾದ ಮಾಡ್ತೀರಾ, ಇದು ತುಂಬ ಒಳ್ಳೆಯದಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಆದಷ್ಟು ನಾವು ಹಿರಿಯರ ಮಾತು ಕೂಡ ಕೆಲವೊಮ್ಮೆ ಕೇಳಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ಹಿರಿಯರು ತೋರಿಸ್ಕೊಟ್ಟ ದಾರಿಲೇ ನಾವು ಕಿರಿಯರು ನಡಿಬೇಕಾಗುತ್ತೆ. ಅವ್ರು ಯಾವತ್ತೂ ಒಳ್ಳೆ ದಾರಿನೇ ತೋರಿಸಿರ್ತಾರೆ. ಹಾಗಾಗಿ ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಫಸ್ಟು ನಾವು ಪಾಸಿಟಿವನ್ನು ಥಿಂಕ್ ಮಾಡಬೇಕು, ನಂತರ ನೆಗೆಟಿವ್ ಬಗ್ಗೆ ಯೋಚನೆ ಮಾಡಬೇಕು. ಎಲ್ಲ ನೆಗೆಟಿವ್ ಆಗಿ ತೊಗೊಳ್ಳೋದಕ್ಕೆ ಲೈಫಲ್ಲಿ ಹೋಗಬಾರ್ದು. ಖಂಡಿತ ನಮ್ಮ ಜಾತಕ ಕರೆಕ್ಟಾಗಿದೆ, ಎಲ್ಲ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಓಕೆ, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಸಿಗ್ತೀನಿ. Okay, bye.